Friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಮೊನ್ನೆ ಒಂದು ನಿಮಿಷ ಇರಿ, ಲೈಟ್ಸ್ ಆನ್ ಮಾಡ್ತೀನಿ. ನನ್ನ ಮಿಷನಲ್ಲಿರೋ ಲೈಟ್ ಆನ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಯಾವುದು ಇದನ್ನು ಯೂಸ್ ಮಾಡಲ್ವಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಏಕೆಂದರೆ ಎದುರುಗಡೆ ಬಿಸಿಲಿರೋದ್ರಿಂದ ಅಷ್ಟು ಕಾಣಿಸಲ್ಲ. ಹೋದ ಸತಿ ಬಂದಾಗ ಇದು ಕುಚ್ಚು ಡಿಸೈನ್ಸು ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೆ, ಯಾವ್ಯಾವ ಥರ ಕುಚ್ಚು ಡಿಸೈನ್ಸು ಇವೆರಡು ಮತ್ತಿದು ಅಪ್ಲೋಡ್ ಮಾಡಿದ್ದೆ. ಎಷ್ಟು ಈಸಿಯಾಗಿ ಕ್ರೋಶ ಕಡ್ಡಿಲಿ ಎಣಿಬೋದು, ಕುಚ್ಚು ಡಿಸೈನ್ಸ್ ಮಾಡ್ಬೋದು ಅಂತ ಹೇಳಿ. ಈ ಸರಿ ನೋಡಿ, ಈ ಡಿಸೈನ್ ತೋರಿಸ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಾ ನಿಮಗೆ? ಓಕೆ ಅಲ್ಲ? ಇವಾಗ ನೋಡಿ ಈ ಡಿಸೈನ್ಸು, ಹಾಂ ಈ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಈಸಿಲಿ ಬೀಟಿ ಬೀಟ್ ಹಾಕಿದ್ದಾರೆ, ಎರಡು ಬೀಟ್ ಹಾಕಿದ್ದಾರೆ, ಮತ್ತು ಒಂದೊಂದು ನಾಟು ಕುಚ್ಚು, ಬೇಬಿ ಕುಚ್ಚು. ಬೇಬಿ ಕುಚ್ಚು ಒಂದು ಮಧ್ಯದಲ್ಲಿ ಇಲ್ಲ ಅಂತಂದರೆ ಬರೀ ಬರೀ ಇದನ್ನೇ ಹಾಕಿದ್ರೆ ಅಷ್ಟು ಲುಕ್ಕೇ ಬರೋದಿಲ್ಲ. ಆ್ಯಕ್ಚುಲಿ ಇದು ಕಲರ್ ವೈಸಲ್ಲಿ ಇದೆಲ್ಲ ಈಸಿ. ನೀವು ನಾವು ಮನೇಲೇ ನಾವು ಬೇರೆಯವ್ರಿಗೆ ಟೈಲರ್ಗಳಿಗೆ ಈಗ ನಮಗೆ ಕೊಡದೇ ಹೋದರು ನೀವು ನೀವು ಮನೇಲಿ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ನೋಡಿ, ಅವರು ದಾರ ಇದೆಯಲ್ವಾ, ದಾರ ಒಂದು ಎಣಿಗೆ ನಾಟ್ ಮಾಮೂಲಿ ನಾವು ಅದನ್ನು ಈ ಥರ ನಾಟ್ಗಳನ್ನ ಹಾಕ್ತೀವಿ ನಾವು, ಬಟ್ ನಮಗೆ ಇದು ಇದು ಈ ಈ ಥರ ಯೂಸ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ ಅಷ್ಟೇ. ಇದು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಆ ನಾಟಿಗೆ ಹೋಗಿ ಇವರು ಇದನ್ನು ಹಾಕಿದ್ದಾರೆ ಅಷ್ಟೇ, ಗಂಟು ಹಾಕಿದ್ದಾರೆ ನಾಟ್ಗಳಿಗೆ. ಯಾರು ಇವಾಗ ಮೊದಲು ಸೀರೆ ಹೋಲ್ ಮಾಡ್ತಾಯಿದ್ರು, ಇವಾಗ ಸೀರೆಗಳನ್ನ ಹೋಲ್ ಮಾಡೋದಿಲ್ಲ. ಅದ್ರ ಬದಲು ನಾಟ್ಗಳಿಗೇನೆ ನಾಟ್ಗಳಿಗೆ ಹಾಕ್ತಿದ್ದಾರೆ ನೋಡಿ, ಹಾಕಿದ್ದಾರೆ ನಾಟ್ಗೆ ಹಾಕಿ ದಾರಗಳಿಗೇನೆ ಹಾಕ್ಕೊಂಡು ಹೋಗಿದ್ದಾರೆ. ನಾಳೆ ಅದರ ನೆಕ್ಸ್ಟ್ ಡಿಸೈನ್ ಓಪನ್ ಮಾಡ್ತಿದ್ದೀನಿ. ಇದು ಸಿಂಪಲ್ ಆಗಿ ಎಲಿಗೆಂಟಾಗಿ ಚೆನ್ನಾಗಿದೆ. ಯಾಕೆಂದರೆ ಇಲ್ಲೆಲ್ಲ ಅದು ಮೊದಲು ಡಿಸೈನ್ಸ್ ನೋಡಿ ಈ ಥರ ಎಣಿಗೆ ಬರ್ತಿತ್ತಲ್ಲ, ಈ ಥರ ಎಣಿಗೆ ಮಾಡಿಲ್ಲ ಅವರು, ಈ ಥರ ಮಾಡಿದ್ದಾರೆ. ಇದರಲ್ಲೂ ಈಗ ಸೆಂಟ್ರಿಗೊಂದು ಬೀಟ್ ಹಾಕ್ಬೋದು, ಬಟ್ ಬೀಟ್ ಹಾಕಿಲ್ಲ. ಇದಕ್ಕೆ ಬೀಟ್ ಹಾಕಿದ್ದಾರೆ ಅವರು. ಇದಕ್ಕೆ ಬೀಟ್ ಹಾಕಿ ಎರಡೆರಡು ಎರಡು ನಾಟು ಮತ್ತು ಒಂದು ಥ್ರೆಡ್ಸು ಅಷ್ಟೇ, ಬೇರೆ ಬೇರೆ ಕಲರ್ಗಳ ಥ್ರೆಡ್ಗಳು ಯೂಸ್ ಮಾಡಿದ್ದಾರೆ. ಇದು ಎರಡು ಥ್ರೆಡ್ ಇದೆ ನೋಡಿ, ಇದರಲ್ಲಿ ಎರಡು ಥ್ರೆಡ್ ಯೂಸ್ ಮಾಡಿ ಹಾಕಿರುವಂಥ ಕುಚ್ಚು. ಮಾಮೂಲಿ ಇದು ಒಂದು ಒಂದೇ ಲೇಯರಲ್ಲಿ ಒಂದು ಎಣಿಗೆ ಎಣೆದಿದ್ದಾರೆ. ಇದಕ್ಕೆ ಆ್ಯಕ್ಚುಲಿ ಈ ದಾರದಲ್ಲಿ ಒಳಗಡೆ ತಗೊಂಡು ಅದಕ್ಕೆ ನಾಟ್ಗಳು ಹಾಕೊ ಬಂದಿರೋದು. ನಾಟ್ಗಳು ಹಾಕಿ ಇದಕ್ಕೊಂದು ಬೀಟ್ ಹಾಕಿದ್ದಾರೆ, ಮತ್ತು ಇಲ್ಲೊಂದು ಬೀಟ್ ಹಾಕಿ ಮಾಡ್ಕೊಬಂದಿದ್ದಾರೆ. ಇದು ನೆಕ್ಸ್ಟ್ ಒನ್ನು. ಇದು ಇದಂತೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ರಿಂಗ್ ಸಪ್ರೇಟ್ ಸಿಕ್ಕತ್ತೆ ಫ್ರೆಂಡ್ಸ್. ಇದು ಇದು ರಿಂಗಿಗೆ ಇವರು ನಾಟ್ ಹಾಕಿ ಅದನ್ನು ಕೂರಿಸಿರೋದು. ಇದು ಆ್ಯಕ್ಚುಲಿ ರಿಂಗ್ ಸಪ್ರೇಟ್ ಸಿಗುತ್ತೆ. ಫಸ್ಟು ಈ ರಿಂಗು ಇದು ಮಾಡ್ಕೊತಾರೆ, ಸ್ಟಿಚ್ ಮಾಡಿಕೊಂಡು ಅದಕ್ಕೆ ಕೂರಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ನನಗೂ ಇದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಆದರೆ ಇದು ಸ್ವಲ್ಪ ರೇಟು ಜಾಸ್ತಿ.
ಆಯಿತಾ? ಬಟ್ ನೋಡೋಕ್ಕೆ ಲುಕ್ ವೈಸು ಸೂಪರಾಗಿದೆ. ಕಲರ್ಸ್ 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 ಥ್ರೆಡ್ಗಳು ಹಾಕಿದ್ದಾರೆ. ಬಟ್ ನೀವು ಯಾವ ಸೀರೆಗೆ ಮ್ಯಾಚ್ ಆಗುತ್ತೆ ಅದನ್ನು ಹಾಕೋಬೋದು. ತುಂಬ ಚೆನ್ನಾಗಿ ಬಂದಿದೆ ಅಂದ್ಕೊತೀನಿ. ಇದು ಚೆನ್ನಾಗಿದೆ ಅಲ್ಲ? ಯಾವ್ದು ಚೆನ್ನಾಗಿ ಅನ್ನಿಸ್ತು ನಿಮಗೆ ಕಾಮೆಂಟ್ ಮಾಡಿ. ಈಸಿಯಲ್ಲಿ ಮಾಡ್ಕೋಬೋದು. ಇದು ಇದು ಈ ರಿಂಗ್ ಇದೆಯಲ್ಲ, ಇದು ಸಪ್ರೇಟ್ ಸಿಗುತ್ತೆ, ಮತ್ತು ಇದು ಈ ಬೀಟ್ ಸಪ್ರೇಟ್ ಸಿಕ್ಕತ್ತೆ, ಇದು ಬೀಟು ಸಪ್ರೇಟ್ ಸಿಕ್ಕತ್ತೆ. ಇವನ್ನ ನಾವು ತಗೊಂಡು ಅದಕ್ಕೆ ಮ್ಯಾಚ್ ಮಾಡಿ ಹಾಕಬೇಕೆ ಹೊರ್ತು ಹಾಕ್ಕೊಂಡ್ರೆ ಒಂದು ಒಂದು ಡಿಸೈನು ರೆಡಿ ಆಗುತ್ತೆ. ನೋಡಿ, ಇದು ತುಂಬ ಸಿಂಪಲ್ಲು, ಅಂದರೆ ತುಂಬ ಜನದ ಹತ್ರ ಇರುವಂಥ ಡಿಸೈನ್ ಇದು. ಸಿಂಪಲ್ಲಾಗಿ ಬರುತ್ತೆ, ತುಂಬ ಜನದ ಹತ್ರ ಇದೆ ನೋಡಿ. ಇದು ಆ್ಯಕ್ಚುಲಿ ಬೀಟ್ ಇದು, ಅಂದರೆ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ರೆ ಇದು ಸ್ವಲ್ಪ ಡೌನ್ ಬಂದಿದ್ರೆ ಚ ಇನ್ನೊಂಚೂರು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೂ ಚೆನ್ನಾಗಿದೆ ನೋಡಿ, ಎಷ್ಟು ಲುಕ್ ವೈಸ್ ಸೂಪರ್ ಬಂದಿದೆ ಅಲ್ಲ ಇದು. ಒಂದೊಂದು ಬೀಡ್ಸು ಒಂದೊಂದು ಇದು ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೆಕ್ಸ್ಟ್ ಬಂದು ಇದು ಇದು ಅಷ್ಟೇ, ಒಂದು ಲೇಯರಲ್ಲಿ ಒಂದು ಒಂದೇ ಎಣಿಗೆ, ಒಂದು ಸ್ಟೈಲಿಶಲ್ಲಿ ಒಂದು ಎಣಿಗೆನೆ ಈ ಥರ ಎಳ್ಕೊಬಂದು ಒಂದು ಇದು ರೋಸ್ ಬಾಲ್ ಟೈಪು, ಇದು ಗುಂಡಲ್ಲೇ ರೋಸ್ ಡಿಸೈನ್ ಇದೆ ನೋಡಿ, ಅದು ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಗುಂಡಲ್ಲೇ ರೋಸ್ ಡಿಸೈನ್ ಇರೋದ್ರಿಂದ ಅದು ಒಂಥರ ಲುಕ್ ಕೊಡ್ತಾ ಇದೆ, ಅದು ಕುಚ್ಚಿಗೆ ಲುಕ್ ಕೊಡ್ತಾ ಇದೆ ಅಲ್ವಾ. ಇದಕ್ಕೆ ಮೆರೂನು ಸ್ಯಾರಿಯಾಗಿ ಇಲ್ಲ, ಹಾಂ ಮೆರೂನ್ ಸ್ಯಾರಿಗೆ ಇದು ಆ್ಯಕ್ಚುಲಿ ರಾಮ ಗ್ರೀನ್ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆಪೋಸಿಟ್ ಆಪೋಸಿಟ್ ಇಲ್ಲ ಮೆರೂನು ಸ್ಯಾರಿಗೆ ಗ್ರೀನ್ ಕಲರು ಇಲ್ಲ ಪಿಂಕ್ ಆ್ಯಂಡ್ ಗ್ರೀನು ಆ ಥರದ್ದೆಲ್ಲಕ್ಕದು ತುಂಬ ಟ್ರೆಡಿಷನಲ್ ಆಗಿ ಲುಕ್ ವೈಸು ಸೂಪರಾಗಿ ಬರುತ್ತೆ. ಇನ್ನು ನೆಕ್ಸ್ಟು ಇದು ಇದು ತುಂಬ ಅಂದರೆ ತುಂಬ ಸಿಂಪಲ್ ಇದೆ. ಎಷ್ಟು ಸಿಂಪಲ್ ಇದೆ ಅಂತ ನೀವೇ ನೋಡ್ತಾ ಇದ್ದೀರಾ ನೋಡಿ. ಅವ್ರ ರೇಟು ಅಷ್ಟೇ ಟೂ ಫಿಫ್ಟಿ ಹಾಕಿದ್ದಾರೆ, ಟೂ ಹಂಡ್ರೆಡ್ಗೆಲ್ಲ ಮಾಡಿಕೊಡ್ತಾರೆ ನಮಗೆ. ನೋಡಿ ಎಷ್ಟು ಸಿಂಪಲ್, ಅವ್ರು ಏನೂ ಮಾಡಿಲ್ಲ, ಬರೀ ಒಂದು ಒಂದು ಲೇಯರ್ ಎಣ್ಕೊಂಡೋಗಿ ಅದಕ್ಕೆ ಒಂದೊಂದು ಒಂದು ಬೀಟ್ ಹಾಕಿದ್ದಾರೆ, ಬೀಟಲ್ಲೇ ಡಿಸೈನ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಅದಕ್ಕೆ ರೇಟ್ ಕೊಡಬೇಕಷ್ಟೆ. ಈ ಇದೊಂದು ಇದೊಂದು ಬೀಟು, ಇದೊಂದು ಬೀಟು, ಮಣಿ ಒಂದು ಸಿಂಗಲ್ ಮಣಿ ಇದೊಂದು, ಮತ್ತು ಈ ಥರ ಇದು ಒಂದು ಬೀಟ್, ಇದು ಗುಂಡು ಉದ್ದ ಒಳ್ಳೆ ಕಂಬ ಥರ ಇದೆ, ಕಂಬದೊಂದು ಬೀಟು. ಇದನ್ನು ಹಾಕ್ಕೊಂಡು ಹೋಗಿದ್ದಾರೆ ಅಷ್ಟೆ ನೋಡಿ. ನೈಸ್, ಚೆನ್ನಾಗಿ ಬಂದಿದೆ ಅಲ್ಲ. ಅಂದರೆ ಇದರಲ್ಲೇ ಸ್ವಲ್ಪ ಲೆಂತಿ ಕೊಡಿಸ್ಕೊಂಡ್ರೆ ನಮಗೆ ಇನ್ನೂ ಲುಕ್ ವೈಸ್ ಚೆನ್ನಾಗಿ ಬರುತ್ತೆ. ಯಾವ್ದು ಇಷ್ಟ ಆಯಿತು ನಿಮಗೆ ಇಷ್ಟರಲ್ಲಿ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ sabscrib ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ನಿಮ್ಮ Roopa. Thank you.